ಕಾಣಲಿಲ್ಲ ಹೇಳಿ ಈಗ ನಮ್ಮಲ್ಲಿ ಎರಡು ಸಾವಿರದ ನೂರ ಎಂಬತ್ತು ಜನ ಷೇರ್ದಾರಿದ್ದಾರೆ ಒಟ್ಟಾರೆ ನಮ್ಮದು ಈಗಾಗಲೇ ನಿಮಗೆ ಗೊತ್ತಿದ್ದಂಗೆ ಅರ್ಧ ಇದ್ದಂಗೆ ನಮ್ಮ ಸಮಸ್ಯೆ ನಡೀತಾ ಇದೆ ಅದರಲ್ಲಿದ್ದು ಎರಡನೇ ಏಳನೇ ವರ್ಷ ಹಿಂದೆ ಎರಡು ವರ್ಷಗಳ ಕಾಲ ಬಿ ಗ್ರೇಡ್ ಬಂದಿತ್ತು ಈಗ ಎರಡು ವರ್ಷದಿಂದ ಕಂಟಿನ್ಯೂಸ್ಗೆ ನಮ್ಮದು ಎ ಗ್ರೇಡಲ್ಲಿ ನಮ್ಮ ಸಮಸ್ಯೆ ಇದೆ ಇವತ್ತು ವಹಿವಾಟಾಗಿ ರಮೇಶ್ ಅವರು ಹೇಳ್ದಂಗೆ ನಮ್ಮದು ವಹಿವಾಟು ಎಂಟು ಕೋಟಿ ಟರ್ನ್ ಓವರಲ್ಲಿ ನಡೀತಾ ಇದೆ ಶಕ್ತಿ ಗುಂಪುನವರು ಇಂಡಿವಿಜುವಲ್ ಲೋನವರು ನೇರ ಸಾಲವೂ ಕೊಡ್ತೀವಿ ನೇರ ಸಾಲ ಹೆಂಗೆ ಕೊಡ್ತೀವಿ ಅಂದರೆ ಆಧಾರ್ ಕಾರ್ಡು ಐ ಡಿ ಕಾರ್ಡು ಕ್ಯಾಶ್ಟು ಇನ್ಕಮ್ ಸರ್ಟಿಫಿಕೇಟು ಮನೆಯದು ಅಗ್ರಿಮೆಂಟಲ್ಲಿ ಎರಡು ದಿವಸಕ್ಕೆ ಐವತ್ತು ಸಾವಿರ ರೂಪಾಯಿ ಎರಡೇ ದಿವಸಕ್ಕೆ ಐವತ್ತು ಸಾವಿರ ರೂಪಾಯಿ ಲೋನ್ ಕೊಡ್ತಾ ಇದ್ದೀವಿ ಮೊದಲು ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡಿದ್ವಿ ಈಗ ಐವತ್ತು ಸಾವಿರ ಸ್ಟಾರ್ಟ್ ಮಾಡಿದ್ವಿ ಕೆಲವರಿಗೆ ಐವತ್ತು ಸಾವಿರ ಹೋಗಿದ್ದ ಈಗ ಒಂದು ಲಕ್ಷಕ್ಕೆ ಹೋಗಿದ್ದೀವಿ ಈಗ ಟೋಟಲ್ ನಮ್ಮ ಸಂಸ್ಥೆಯಿಂದ ಈಗಾಗಲೇ ಒಂದು ವ್ಯಕ್ತಿಗೆ ಲೋನ್ ಕೊಡ್ಬೇಕಂದ್ರೆ ಹತ್ತು ಲಕ್ಷ ರೂಪಾಯಿ ರೂಪಾಯಿಗೊಂಡ ಟಾರ್ಗೆಟ್ ಇಟ್ಕೊಂಡು ಮೇಂಟೈನ್ ಮಾಡ್ತಾಯಿದ್ದೀವಿ ಈಗ ಟೂ ವೀಲರ್ಸ್ ಲೋನ್ ಆಗ್ಬೋದು ಕಾರ್ ಲೋನ್ ಆಗ್ಬೋದು ಆಮೇಲೆ ಮನೆ ಕನ್ಸ್ಟ್ರಕ್ಷನ್ ಲೋನ್ ಆಗ್ಬೋದು ಮನೆ ಸೈಟ್ ತಗೋಳೋ ಸಾಲ ಆಗ್ಬೋದು ಹಲವಾರು ಸಾಲ ಕೊಡೋ ಕಾರ್ಯಕ್ರಮನ ನಾವು ನಿರಂತರವಾಗಿ ನಡೆಸ್ಕೊಂಡು ಬರ್ತಾಯಿದ್ದೀವಿ ಆಮೇಲೆ ಜನಗಳು ಅಷ್ಟೇ ಸಾರ್ವಜನಿಕವಾಗಿ ನಮ್ಮ ಷೇರುದಾರರು ಹೆಂಗೆ ಸಾಲ ಪಡಿತಾರೋ ಹಂಗೆ ನಮ್ಗೆ ರಿಟರ್ನ್ ಮಾಡ್ಕೊಂಬತ್ತಾರೋ ನಿಜವಾಗ್ಲು ನಮ್ಗೇನು ಹೆಮ್ಮೆ ಅಂದರೆ ಏನು ಒಂದು ಖುಷಿ ಅಂದರೆ ಒಂದು ಒಳ್ಳೆ ಗಳಿಗೆಗೆ ನಮ್ಮ ಸಮಸ್ಯೆ ಆಗಿದೆ ಅಂತ ಒಂದು ಭಾವನೆ ಬರುತ್ತೆ ಒಂದು ಆಮೇಲೆ ಈಗ ಏನು ಅವ್ರು ರಿಟರ್ನ್ ಮಾಡ್ತಾರೋ ಜೊತೆ ನಮಗೆ ಈ ಸತಿ ಒಳ್ಳೆ ಲಾ ಸತಿ ಹೆಂಗೆ ಲಾಭ ಬಂತು ಈ ಸತಿನೂ ಹಂಗೆ ನಮ್ಗೆ ಲಾಭ ಬಂತು ನಿರಂತರವಾಗಿ ನಾವು ಏಳು ವರ್ಷದಿಂದ ಲಾಭದಲ್ಲೇ ಬರ್ತಾಯಿದ್ವಿ ನಾವು ಹೋದ ವರ್ಷವೂ ನಾವು ಡಿವಿಡೆಂಟ್ ಎಂಟು ಪರ್ಸೆಂಟ್ ಕೊಟ್ಟಿದ್ವಿ ನಮ್ಮ ಇವರಿಗೆ ಅದಕ್ಕೆ ಮುಂಚೆ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿದ್ವಿ ಈ ವರ್ಷ ನಾವು ಎಂಟು ಪರ್ಸೆಂಟ್ ಕೊಟ್ಟಿದ್ದೀವಿ ಉದಾಹರಣೆಗೆ ನೀವು ಹತ್ತು ಶೇರ್ ಇತ್ತು ಅಂತಂದರೆ ಎಂಟುನೂರು ರೂಪಾಯಿ ಅವ್ರಿಗೆ ಹೋಗುತ್ತೆ ಆಮೇಲೆ ನಾ ಐದು ಶೇರ್ ಇತ್ತು ಅಂತಂದರೆ ನಾಲ್ಕು ನಾನ್ನೂರು ರೂಪಾಯಿ ಈಗ ಅವ್ರಿಗೆ ಹೋಗುತ್ತೆ ಈಗ ಏನು ಮಾಡಿದ್ದೀವಿ ನಾವು ಕಂಟಿನ್ಯೂಸ್ ಆಗಿ ಅವ್ರಿಗೆ ಉಳಿತಾಯ ಖಾತೆ ಇಲ್ಲಿ ಓಪನ್ ಮಾಡಿಬಿಡಿ ಅಂತ ಹೇಳಿದ್ವಿ ಅವ್ರೇನು ಬಂದು ಅದಕ್ಕಾಗಿ ಟೈಮ್ ವೇಸ್ಟ್ ಮಾಡ್ಕೊಂಡು ತಿರ್ಗಿ ಅದು ಕಟ್ಟಡ ನಿಂದಿಗೆ ಹೋಗ್ಬಿಡ್ತದೆ ಯಾಕಂದರೆ ಅವರು ಮೂರು ವರ್ಷದೊಳಗಡೆ ತೆಗೆದುಕೊಂಡಿಲ್ಲ ಕಟ್ಟಡ ನಿಧಿಗೆ ಹೋಗ್ತದೆ ಅದಕ್ಕೆ ನಾವೇನು ಹೇಳಿಬಿಡ್ತೀವಿ ಇಂಡಿವಿಜುವಲ್ ಅಕೌಂಟ್ ಓಪನ್ ಮಾಡಿ ನಿಮ್ಮ ಅಕೌಂಟ್ಗೆ ವರ್ಷ ವರ್ಷವೂ ನಾವು ಡೆಬೇಟ್ ಮಾಡ್ತೀವಿ ಅಂತ ಹೇಳಿದ್ವಿ ಇವತ್ತು ನೋಡಿ ಇವತ್ತು ಹೆಚ್ಚು ಕಡಿಮೆ ಒಂದು ನಾನ್ನೂರು ಜನಕ್ಕೆ ಮೇಲೆ ಇವತ್ತು ಬಂದಿದ್ದರು ನಿಜವಾಗಲೂ ಆಮೇಲೆ ಅದರಲ್ಲೂ ವಿಶೇಷವಾಗಿ ಷೇರುದಾರರು ಒಂದು ಆರು ಏಳು ಮೆಂಬರು ಬಂದು ಇವತ್ತು ಅವ್ರ ಒಪಿನಿಯನ್ ಹೇಳಿದ್ರು ಸಂಸ್ಥೆ ಬಗ್ಗೆ ಅವರೇ ನಮಗೆ ಹಿಂದೆ ಹೆಂಗಿತ್ತು ಇಪ್ಪತ್ತೈದು ವರ್ಷಗಳಿಂದ ನಾವು ಹಿಂಗೆ ಎಲ್ಲೆಲ್ಲಿ ಸಾಲ ತೆಗೆದುಕೊಂತಿದ್ವಿ ಏನೇನು ಆಯಿತು ಏನೇನು ಹೋಯಿತು ನಂತರ ದಿನಗಳಲ್ಲಿ ಸಾಲ ನಮಗೆ ಸಿಗೋದೇ ಇಲ್ಲ ಅನ್ನೋ ಥರ ಬ್ಯಾ ನ್ಯಾಷನಲ್ಸ್ ಬ್ಯಾಂಕು ಸ್ಟೇಟ್ ಬ್ಯಾಂಕ್ಗಳು ಎಲ್ಲನೂ ಸ್ಟಾಪ್ ಮಾಡಿದ್ರು ಕೊನೆಗೆ ನಮಗೆ ಒತ್ತಾಯ ಮಾಡಿ ಇಲ್ಲ ನೀವೊಂದು ಬ್ಯಾಂಕ್ ಮಾಡಬೇಕು ಅಂದರು ಆಗ ನಾನು ಎಲ್ಲ ನಮ್ಮ ಡೈರೆಕ್ಟ್ರ್ ಹದಿನಾಲ್ಕು ಜನ ಡೈರೆಕ್ಟ್ರ್ ಸಾಕಾರದಿಂದ ಜಕ್ರೂಕ್ ಕ್ರೆಡಿಟ್ ಕೋಪಿಟಿವ್ ಸೊಸೈಟಿನ ಹುಟ್ಟಾಕಿದ್ವಿ ಇವತ್ತು ಎರಡು ಸಾವಿರದ ನೂರ ಎಂಬತ್ತು ಜನ ಷೇರುದಾರರು ಆದರು ಇವತ್ತು ನಮ್ಮ ಟರ್ನ್ ಓರಿ ಟರ್ನ್ ಓವರ್ ಎಂಟು ಕೋಟಿಗೆ ಬಂತು ಇವತ್ತು ವ್ಯವಸ್ಥಿತವಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಒಟ್ಟಾರೆ ಎಲ್ಲ ಸೇರಿ ಈ ಏಳು ಕೋಟಿ ಚಿಲ್ಲರೆ ಆಲ್ರೆಡಿ ಜನಗಳ ಮೇಲೆ ಇವತ್ತಿದೆ ನಮ್ಮ ಲಾಭ ಬಂದಿದ್ದರಲ್ಲಿ ಈಗ ಈ ವರ್ಷದಲ್ಲಿ ಹನ್ನೆರಡು ಲಕ್ಷ ಮೇಲೆ ಪಟ್ಟು ಲಾಭ ಬಂದಿದೆ ಅದರಲ್ಲಿ ನಾವು ಈಗ ಎಂಟು ಪರ್ಸೆಂಟ್ ಈಗ ಡಿವಿಡೆಂಟ್ ನಾವು ಆಲ್ರೆಡಿ ಷೇರುದಾರರಿಗೆ ಕೊಡ್ತಾ ಡಿವಿ ಹಾಂ ಇದ್ವಿ ದುಡಿಯೋ ಬಂಡವಾಳ ಒಂದೂವರೆ ಕೋಟಿ ಇದೆ ಈಗ ಅದರಲ್ಲಿ ಏನು ನಮ್ಗೆ ಏನಪ್ಪ ಈಗ ಯಾಕೆ ನಮ್ಮದು ಲಾಭ ಬರ್ತದೆ ಅನ್ನೋದು ಒಂದು ಉದಾಹರಣೆ ನೀವು ಕೇಳೋದಾದರೆ ನಮ್ಮ ಡೈರೆಕ್ಟ್ರುಗಳು ಎಲ್ಲರೂ ಎರಡೆರಡು ಲಕ್ಷ ರೂಪಾಯಿ ನಮ್ಮದಲ್ಲ ಅಂತ ಇಲ್ಲಿ ಬಿಟ್ಬಿಟ್ಟಿದ್ದೀವಿ ನಮ್ಮದೇ ಹೆಚ್ಚಕಂಡು ಮೂವತ್ತಾರ ಲಕ್ಷ ರೂಪಾಯಿ ನಿರಂತರ ಏಳು ವರ್ಷದಿಂದ ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇದೆ ನಾವು ಬಡ್ಡಿ ತೆಗೆದುಕೊಂತಲ್ಲ ನಾವು ಏನಾರು ಬಡ್ಡಿ ತಗೊಂಡಿದ್ದೀರ ನಮ್ಮದೇ ಒಂದು ಮೂವತ್ತಾರು ಲಕ್ಷ ರೂಪಾಯಿ ಲೇ ಮೈನಸ್ ಆಗಿರೋದು ಆ ಮೂವತ್ತಾರು ಲಕ್ಷ ರೂಪಾಯಿ ಹೋಗಿದ್ದಿದ್ದರೆ ನಾವು ಇಲ್ಲಿ ಮೈನಸ್ ಹಾಕ್ತೀವಿ ನಮ್ಮ ಉದ್ದೇಶ ಏನು ಅಂತಂದರೆ ನಿಜವಾದ ಬಡವರಿಗೆ ಇದು ತಲುಪಬೇಕು ಸಮಸ್ಯೆ ಕಟ್ಟೋದು ಏನಕ್ಕೆ ಅಂತಂದರೆ ನಾಲ್ಕು ಜನಕ್ಕೆ ಒಳ್ಳೆಯದಾಗಬೇಕು ಅಂತ ಅದರಲ್ಲಿ ಈಗ ನೋಡಿ ಹೆಣ್ಣುಮಕ್ಳು ಹೇಳ್ತಾರ ಹೇಳ್ತಾ ಇದ್ರು ಆವಾಗಲೇ ಒಂದು ಆರು ಏಳು ಜನ ಭಾಷಣ ಮಾಡುವಾಗ ನಮ್ಮ ಮಗ ಇಂಜಿನಿಯರ್ ಆದ ಎಮ್ ಬಿ ಎ ಮಾಡಿದ್ರು ನಮ್ಮ ಮಗಳು ಇಂಥ ಮಟ್ಟಕ್ಕೆ ಅವರೇ ಇವತ್ತು ನಾವು ಒಂದೂವರೆ ಲಕ್ಷ ಎರಡು ಲಕ್ಷ ಸ್ಯಾಲ್ರಿ ಪಡಿತಾವ್ರೆ ನಾವು ಇಲ್ಲಿ ರವಿಕುಮಾರಿಂದನೇ ನಾವು ಇವೆಲ್ಲ ಪಡೆದ್ವಿ ಅಂತಾರೆ ಅವರೇ ಓನಾಗ ಬಂದು ಷೇರುದಾರರು ಬಂದು ಸ್ಪೀಚ್ ಮಾಡಿದ್ದು ನಾವು ಕೇಳಿದ್ಬಿಟ್ವಿ ನಿಜವಾಗ್ಲು ನಮಗೆ ಹೆಮ್ಮೆ ಆಗುತ್ತೆ ನಾವು ಮಾಡಿದಗೂ ಸಾರ್ಥಕ ಆಯಿತು ಅಂತ ನಮ್ಗೆ ಅನಿಸುತ್ತೆ ಹೊಸದಾಗಿ ಏನಾದರೂ ಸ್ಕೀಮ್ಗಳು ಹೊಸದಾಗಿ ಏನು ಅಂತ ನಮ್ಮ ಉದ್ದೇಶ ಅಂದರೆ ಏನು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವು ಏನು ಇಷ್ಟು ಪಣ ತಟ್ಟಿದ್ದೀವೋ ಯಾಕೆ ನಾವು ಐ ಎ ಎಸ್ ಐ ಪಿ ಎಸ್ ಕೋಚಿಂಗ್ ಸೆಂಟರ್ ನಮ್ಮಲ್ಲೇ ಮಾಡಬಾರ್ದು ಕೆ ಎಸ್ಸು ಐ ಎ ಎಸ್ಸು ಐ ಪಿ ಎಸ್ಸು ಐ ಎಮ್ ಎಸ್ಸು ಆಮೇಲೆ ನೀಟು ಆಮೇಲೆ ಡಿಗ್ರಿಗೆ ಸಂಬಂಧಪಟ್ಟಂಥವನ್ನು ನಾವೇ ಇಲ್ಲೊಂದು ಕೋಚಿಂಗ್ ಸೆಂಟರ್ ನಮ್ಮಲ್ಲಿ ಈಗ ಈಗ ಅಲ್ದೇ ಕೃಷ್ಣ ಬೇರೆಗೌಡರು ನಮ್ಗೆ ಆಲ್ರೆಡಿ ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅದು ಮುಗಿದು ಮುಂದಿನ ವರ್ಷದಲ್ಲಿ ನಾವು ಈ ಕೋಚಿಂಗ್ ಸೆಂಟರ್ ಮಾಡಿ ಅಟ್ಲೀಸ್ಟ್ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವೇ ಒಂದು ಅಂಬೇಡ್ಕರ್ ಏನು ಆ ವಿದ್ಯಾಭ್ಯಾಸ ಇಲ್ಲ ಅಂದಿದ್ರೆ ಇವತ್ತು ಅಂಬೇಡ್ಕರ್ ಆ ಸಿಸ್ಟಮ್ ತಂದಿಲ್ಲ ಅಂದರೆ ನಾವು ಯಾರೂ ಇಲ್ಲಿ ಇಲ್ಲಕ್ಕೆ ಯಾಕೆ ಅಂಬೇಡ್ಕರ್ ಹೆಸರಲ್ಲಿ ಅಂಬೇಡ್ಕರ್ ಸಮುದಾಯವನ್ನು ಕಟ್ಕೊಂಡು ನಾವು ಇದ್ದಾಗ ಯಾಕೆ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಒಂದು ಐದು ಪರ್ಸೆಂಟ್ ಆದರೂ ನಾವು ಮಾಡಬೇಕು ಅನ್ನೋದು ಯೋಚನೆ ಮಾಡಿ ಮುಂದಿನ ವರ್ಷ ನಾವು ಐ ಎಸ್ ಐ ಪಿ ಎಸ್ ಕೋಚಿಂಗ್ ಸೆಂಟ್ರು ಡಿಗ್ರಿ ವರೆಗೂ ನಾವು ಮಾಡಬೇಕು ಅಂತ ನಾವು ನಮ್ಮ ಟ್ರಸ್ಟ್ನವರು ನಾವು ಅಲ್ಲಲ್ಲಿ ಡಿಸ್ಕಶನ್ ಮಾಡಿಕೊಂಡು ನಮ್ಮ ಸಮ ನಮ್ಮ ಏನು ಸೊಸೈಟಿ ಡೈರೆಕ್ಟ್ರುಗಳು ಎಲ್ಲ ಸಹಕಾರದಿಂದ ಅಕ್ಕಪಕ್ಕ ರಿಟೈರ್ಡ್ ಆಫೀಸರ್ಸ್ಗಳೆಲ್ಲರೂ ನಮ್ಮ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿರೋ ದೆಸೆ ನಾವು ಅದನ್ನು ಮಾಡೋಣ ಮಾಡಿ ತೀರೇಬೇಕನ್ನು ಯಾಕೆ ತೀರಿದ್ರೆ ಅಟ್ಲೀಸ್ಟ್ ಏನಾದಂದ್ರೆ ಹೆಣ್ಮಕ್ಳು ಮನೆ ಕೆಲ್ಸಕ್ಕೆ ಹೋಗೋದು ತಪ್ಪದೆ ಅಟ್ಲೀಸ್ಗೆ ಮನೆ ಕೆಲಸಕ್ಕೆ ಹೋಗಿ ಮಕ್ಕಳನ್ನ ಓದಿಸ್ತಾ ಇರೋಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ ಅದು ಹೋಗ್ಲಾಡಿಸ್ಬೇಕು ಅಂದರೆ ನಾವು ಇಂಥ ನಿಟ್ಟ ನಿರ್ಧಾರನ ನಾವು ಸಂಘ ಸಂಸ್ಥೆಗಳವ್ರು ಮಾಡಿದ್ರೆ ಅಟ್ಲೀಸ್ಟ್ ಏನಾದರೂ ಒಂದು ಬದಲಾವಣೆ ನಮ್ಮ ನಮ್ಮ ಏರಿಯಾಗಳಲ್ಲಿ ನಾವು ತರ್ಬೋದು ಅಂತ ಒಂದೂರಲ್ಲಿ ನಾವು ತರಕ್ಕೆ ಹೋಗಿ ಇವತ್ತು ಇಡೀ ಸಾವಿರ ಎರಡು ಸಾವಿರದ ನೂರ ಎಂಬತ್ತು ಜನ ಷೇರ್ದಾರ್ ನಾವು ಹುಟ್ಟಾಕಿದ್ವಿ ಎರಡು ಸಾವಿರದ ನೂರ ಎಂಬತ್ತು ಜನ ಮಕ್ಕಳು ಇವತ್ತು ಸುಮಾರು ಐವತ್ತು ಜನ ಮಕ್ಕಳು ಇವತ್ತು ಬಂದು ನಮ್ಮಲ್ಲಿ ಡಿ ನಮ್ಮಲ್ಲಿ ಏನು ಎಸ್ ಎಲ್ ಸಿ ಸೆಕೆಂಡ್ ಪಿ ಯು ಸಿ ಏನು ಪಾಸ್ ಆಗಿದ್ರು ಅವ್ರ ಧನ ತಲಾ ಒಬ್ಬೊಬ್ಬರಿಗೆ ಒಂದೊಂದು ಸಾವಿರ ರೂಪಾಯಿ ಕೊಟ್ಟರೆ ಇವತ್ತು ನಾವು ನೂರು ಜನಕ್ಕೆ ಕೊಡೋಕೆ ಪ್ರಾಯೋಜನ ಇತ್ತು ಒಂದು ನಮ್ಮಲ್ಲಿ ಏನಾಗಿದೆ ಅಂದರೆ ಷೇರುದಾರ ಮಕ್ಕಳಿಗೆ ಮಾತ್ರ ಕೊಡಬೇಕು ಅಂತ ನಮ್ಮಲ್ಲಿ ಪ್ರಾಯೋಜನ ಇರೋ ದೇಸೆ ಇವತ್ತು ಹೆಚ್ಚು ಕಡಿಮೆ ಒಂದು ಐವತ್ತು ಜನ ಮಕ್ಕಳಿಗೆ ನಾವು ಇವತ್ತು ವಿತರಣೆ ಮಾಡಿದ್ವಿ ನೀವು ನಿರಂತರವಾಗಿ ಈ ಕಾರ್ಯಕ್ರಮ ನಾವು ನಿಲ್ಲೋದಿಲ್ಲ ಇದು ಕಂಟಿನ್ಯೂಸ್ ಆಗಿ ಹೋಗ್ತದೆ ನಮ್ಮಲ್ಲಿ ಯಾರನ್ನ ತೀರೋದ್ರೆ ಅವ್ರಿಗೆ ಐದು ಸಾವಿರ ರೂಪಾಯಿ ನಮ್ಮ ಲಾಭದ ಫಂಡಲ್ಲಿ ನಾವು ಅದನ್ನ ಸೇವಿಂಗ್ ಇಟ್ಕೊಂಡಿದ್ವಿ ಅದನ್ನು ಇವತ್ತು ಮೂವ್ ಮಾಡ್ಕೊಂಡು ಹೋಗ್ತೀವಿ ಇದು ನಿರಂತರ ಅಂತ ವರ್ಷ ವರ್ಷಕ್ಕೂ ಸ್ವಲ್ಪ ಡೆವಲಪ್ಮೆಂಟ್ ಚೇಂಜ್ ಹೆಂಗ್ ನಮ್ದು ಆಗ್ತಾ ಇದೆ ಹಂಗೆ ಮುಂದಿನ ದಿನಗಳಲ್ಲೂ ನಾವು ಇದೇ ಥರ ನಮ್ಮ ಒಗ್ಗಟ್ಟಾಗ ನಮ್ಮ ಮೇಂಟೇನು ಜ ಸಾರ್ವಜನಿಕವಾಗಿ ಒಂದು ಒಳ್ಳೆ ಕೆಲಸ ಸಂಸ್ಥೆಯಿಂದ ಆಗಬೇಕು ಅನ್ನೋ ನಮ್ಮ ಎಲ್ಲರ ಅಭಿಲಾಷೆ ಇದೆ ಅದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ನಾವು ಹೋಗ್ತೀವಿ